Guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chethan Kannadiga. Guys, ಇವತ್ತಿನ ವ್ಲಾಗ್ ನಮ್ಮ ಅತ್ತೆರ ಮನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಅಕ್ಕನ ಮದ್ವೆಗೆ ಶಾಪಿಂಗ್ ಮಾಡತ್ತದೆ. ಶಾಪಿಂಗ್ ಮಾಡಕ್ ಹೋಗೋಣ ಬರ್ರಿ ಗೈಸ್.
ವಿಡಿಯೋ ಗುಡಿಸುತ್ತೆ ಸ್ವಲ್ಪ. ಗೈಸ್.
ನಮ್ಮ ಅಕ್ಕ ಒಂದಿನ ಸ್ಟಿಚಿಂಗ್ ಕೊಡ್ತೀನಿ ಅಂದ್ರು, ಅದೇ ಕರ್ಕೊಂಬಂದೆ ಗೈಸ್. ಒಳಗೆ ಹೋಗ್ಬರ್ರಿ. ಏನೋ ಬ್ಲೌಸಸ್ ಗೈಸ್, ಬ್ಲೌಸ್ ಹೊಲ್ಸಕ್ ಕೊಡ್ತದಾಳೆ ನೋಡಿ ಗೈಸ್. ಇವ್ರು ಎಷ್ಟೊತ್ತಾಯ್ತು ಬರಂಗೇ ಇರಲ್ಲ, ಅಲ್ಲೇ ನಿಂತ್ಕೊಂಡ್. ಗೈಸ್, ಅಂತೂ ಬಂದ್ರಿ ಇವತ್ತು. ನಾವ್ ಬಟ್ಟೆ ತಾನಕ್ ಹೋಗಕತ್ತೀವಿ ಈಗ. ಅಲ್ಲಿ ಹೋದ್ಮೇಲೆ ಯಾವ ತರ ತಾಂತಾರೆ, ಏನ್ ತಾಂತಾರೆ ನೋಡಮ್ ಬರ್ರಿ guys.
A few moments later.
Guys, ನಮ್ಮ ಅಕ್ಕ ಐಬ್ರೋ ಮಾಡ್ಸಿದ್ದಾಳಂತೆ. ಐಬ್ರೋ ಮಾಡ್ಸಿ ನಮಗೆ ಶಾಪಿಂಗ್. ಗೈಸ್, ಅಂತೂ ಐಬ್ರೋ ಮಾಡ್ಸ್ಕೊಂಡ್ ಹೋಗ್ತದೀವಿ. ನನಗಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕಗೆ. ಮಿಸ್ ತಿಳ್ಕೊಬೇಡ್ರಿ ನೀವು. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಶಾಪಿಂಗ್.
ಇಲ್ಲ ಗೈಸ್, ಐಬ್ರೋ ಮಾಡಿಸ್ಕೊಂಡಿಲ್ಲ, ಸುಮ್ಮನೆ ಸುಳ್ಳು ಹೇಳ್ತಾವ್ ಮಾತ್ರ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
ಗೈಸ್, ಯಾಕೆ ಮಾಡ್ಸಿಲ್ಲ ಅಂದ್ರೆ ರಶ್ ಐತಿ ಅಂತ ಮಾಡ್ಸಿಲ್ಲ.
ನೋಡಿ ಗೈಸ್, ಏನ Eyebrow ಎಲ್ಲ ಏನೋ ಹಂಗಂಗೆ ಇದೆ, ಎಲ್ಲ ಏನು ಮಾಡ್ಸಿಲ್ಲ.
ಆಮ್ಯಾಗ ಬಂದ್ ಮಾಡಿಸ್ಕೊಂತೀವಿ guys. Guys, let's go to shopping. ಅಂದ್ರೆ ಇವರಿಗೆಲ್ಲ, ನನಗೆ. ಓ, ಯಾರ ಚೀನಾದ ಅದಾರ ನೋಡಿ ಗೈಸ್, ಚೀನಾದ ಹುಡುಗ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏನಾಯ್ತಕ್ಕ? ಗೈಸ್, ನೋಡಿ ಎಷ್ಟು ಚಾಟ್ಸ್ ಇದಾವೆ ಇದ್ರಾಗೆ.
ಬೇರೆ ತಗೋಣ, ಫ್ರೈ ತಗೋಣ, ಫ್ರೈಡ್ ಡ್ರ್ಯಾಗನ್ ಮಸ್ತ್ ಇರುತ್ತೆ.
The house of snacks. ಅಣ್ಣ, ಅಣ್ಣ, ಒಂದ್ ಡ್ರ್ಯಾಗನ್ ಮೋಮೋಸ್. ಹಾ ಹಾ, Veg, non veg?
Veg, non veg.
Veg. Guys, ಇವ್ರ ಭಾಷೆ ನನಗೆ ಅರ್ಥನೇ ಆಗಲ್ಲ, ಎಲ್ಲ ಚೀನಾ ತರನೇ ಮಾತಾಡ್ತಾರೆ.
ಬೈ ಕಿತ್ನಾ ಟೈಮ್?
Veg steam chicken steam. Dragon momos.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ಗಾಯ್ಸ್, ಅಂತೂ ಮೋಮೋಸ್ ಬಂತು.
ಗೊತ್ತು ಅದಕ್ಕೆ.
ನಮ್ಮ ಅಕ್ಕ ಸಾಸ್ ಹಾಕ್ತಾಳ ಅದಕ್ಕೆ.
ನಮ್ಮ ಅಕ್ಕ ಸಾಸ್ ಇಲ್ಲದೆ ತಿನ್ನಕ್ಕಾಗಲ್ಲ ಅಂತ. ಏನಂದ? ಗೈಸ್, ನಾವಿವಾಗ ರವಿತೇಜ ಅಂಗಡಿ ಹೊಂಟಿದೀವಿ. ಇವಾಗ ನನ್ನ ತಮ್ಮನ ಚಾನಲ್ನ ನಾನು ಹ್ಯಾಂಡ್ ಓವರ್ ಮಾಡ್ತಿದ್ದೀನಿ. ಇವಾಗ ಅವನು ಸ್ಕೂಟಿ ಹೊಡೆಯೋದ್ರಲ್ಲಿ ಬ್ಯುಸಿ ಆಗಿದ್ದಾನೆ. ಸೊ ಅದಕ್ಕೆ ಇವಾಗ ನಾನು ವಿಡಿಯೋ ಮಾಡ್ತಿದ್ದೀನಿ. ಇವಾಗ ನಾವು ಒಂದು ಈವೆಂಟ್ ಇದೆ, ಆ ಈವೆಂಟಿಗೆ ಡ್ರೆಸ್ ನೋಡೋಕೆ ಹೋಗ್ತಾ ಇದ್ದೀವಿ. ನೋಡೋಣ ಸಿಗುತ್ತೋ ಸಿಗಲ್ವಾ ಅಂತ. ಟೈಮ್ ಅಲೆ 8:15 ಆಗಿದೆ. ಅದರಲ್ಲೂ ಇವತ್ತು ವೀಕೆಂಡ್, ವೀಕೆಂಡ್ ಅಲ್ಲ, ಇವತ್ತು ಶುಕ್ರವಾರ. ನೋಡೋಣ ಸಿಗುತ್ತೋ ಸಿಗಲ್ವಾ ಅಂತ. ಇದೇ ದಾವಣಗೆರೆ ಚರ್ಚ್, ಫೇಮಸ್ ಚರ್ಚ್ ಇದು. ಇದು ದಾವಣಗೆರೆಯ ಸುರಂಗ ಮಾರ್ಗ ಅಂತ ಕರೆಯುತ್ತಾರೆ. ಇವನೇ ನೋಡಿ ನಿಮ್ ಯೂಟ್ಯೂಬ್ ಚಾನೆಲ್ ಓನರ್.
ಗಾಯ್ಸ್, ನಾವು ಬಂದಿರೋದು ರವಿ ತೇಜ.
Second floor.
ಲಿಫ್ಟ್ನೇ ಹೋಗ್ತದೆ, ಲಿಫ್ಟ್ ಹೊತ್ತಕ್ಕ ಇನ್ನೊಂದು ಫೋಟೋ ಹೊತ್ತು.
ಓದ್ತಿದ್ದೀನಿ.
ಹಲೋ ಗೈಸ್, ಯಾರಾದ್ರೂ ಓಪನ್ ಮಾಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ಕುರ್ತಾಸ್ ನೋಡಕ್ ಬಂದಿದ್ದಾರೆ ಮಕ್ಕಳು.
ಗೈಸ್, ಇವನ್ ದಿನ ಮುಗಿತಿಲ್ಲ ನೋಡ್ರಿ.
ಅಣ್ಣ, ಆಗ್ಲೇ ತಾನೇ ಎಲ್ಲಿಟ್ರ?
ಇಷ್ಟೊತ್ತಿಗೆ ನಂದೇ ಮುಗೀತಿತ್ತು.
ಗೈಸ್, ಇದನ್ನ ತಾನೆ ನಾನು.
ಇದೊಂದು ತಾಂಡ ನೋಡ್ರಿ ಫೈನಲಿ.
ಈಗ ಗೈಸ್, ನೆಕ್ಸ್ಟ್ ಫಾರ್ಮಲ್ ನೋಡ್ತಿದ್ದೀನಿ, ಕುರ್ತಾ ಅಂತ.
ಅಣ್ಣ, ಏನ್ ಸೈಜ್? ಏನ್ ಸೈಜ್ ಅಂತ?
ಗೈಸ್, ಅಂತೂ ಶಾಪಿಂಗ್ ಮಾಡಿದೆ, ಈಗ ಮನೆಗೆ ಹೋಗ್ತಿದೆ.
ಫೈನಲಿ ನಮ್ ಶಾಪಿಂಗ್ ಮುಗೀತು. ಟೈಮ್ ಹತ್ತತ್ರ 10 ಗಂಟೆ ಆಗಿದೆ. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮತ್ತೆ ನಾಳೆ ಸಿಗುವ. Okay, tata, bye bye, see you.
ಅಷ್ಟೇ.